ನೀವು ಇಪ್ಪತ್ತ್ಮೂರು ವರ್ಷದೊಳಗೆ ಸೆಟಲ್ಡ್ ಆಗ್ಬೇಕು, ಮೀನ್ಸ್ ಜಾಬ್ ತಗೊಳ್ಳೇಬೇಕು ಅಂತ. That's government job ಆಗ್ಬೋದು, ಪ್ರೈವೇಟ್ ಜಾಬ್ ಆಗ್ಬೋದು, ನಿಮ್ಮದೇ ಉದ್ಯಮ ಆಗ್ಬೋದು. ಟ್ವೆಂಟಿ ತ್ರೀ ಒಳಗೆ ಸೆಟ್ಲ್ ಆಗಬೇಕು. ಯಾಕಂದ್ರೆ ಇಪ್ಪತ್ತ್ಮೂರು ವರ್ಷ ನೀವು ಕೈ ಹಿಂಗಿಡ್ಕೊಂಡಿದ್ದೀರಾ, ಏನಕ್ಕೆ? ಫೀಸ್ ಕಟ್ಟಕ್ಕೆ, ಏನಕ್ಕೆ? ಫುಡ್ಗೆ, ಏನಕ್ಕೆ? ಪಾನಿಪುರಿ ತಗೊಳಕ್ಕೆ, ಎಲ್ಲದಕ್ಕೂ ಅಮ್ಮ ಅಪ್ಪ ನಿಮಗೆ ದುಡ್ಡು ಕೊಟ್ಟು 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 ಸಾಕ್ತಾ ಇದ್ದಾರೆ, ಹಿಂಗೆ ಹಿಡ್ದಿದ್ದೀರಾ. ನೀವು ಲೇಟ್ ಮಾಡಿದ್ರಿ ಅಂದ್ರೆ ಹೆಂಗಾಗುತ್ತೆ ದುರಂತ ನೋಡ್ರಿ. ಈಗ ನಾನು ಇಪ್ಪತ್ತ್ಮೂರು ವರ್ಷ ಹಿಂಗೆ ಹಿಡ್ಕೊಂಡಿದ್ದೆ, ಟ್ವೆಂಟಿ ತ್ರೀ ಇಯರ್. ಆಮೇಲೆ ಟ್ವೆಂಟಿ ತ್ರೀ ಇಯರ್ ಜಾಬ್ ಸಿಕ್ತು, ಬಂದೆ. ಬಂದ ಮೇಲೆ ನನಗೇನು ಆಸೆ ಇತ್ತು ಅಂದರೆ ಇನ್ನು ಇಪ್ಪತ್ತು ವರ್ಷ ನಾನು ವಾಪಸ್ ಕೊಡಬೇಕು ಅಂತ. ಬರೀ ಇಸ್ಕೊಳ್ಳೋದೇ ಜೀವನ ಅಲ್ಲ, ವಾಪಸ್ ದೇನಾ. ಬಟ್ ನನ್ನ ಬ್ಯಾಡ್ ಲಕ್ ಏನಂದ್ರೆ, ನಂಗೆ ಜಾಬ್ ಸಿಕ್ಕಿ ಒಂದು ಏಳೆಂಟು ವರ್ಷ ಕೂಡ ನಮ್ಮ ಅಪ್ಪನಿಗೆ ನಾನು ವಾಪಸ್ ಕೊಡೋಕ್ಕಾಗಿಲ್ಲ. ಅವ್ರ ಹೆಲ್ತ್ ಅಪ್ಸೆಟ್ಟಿಂದ ಡೆತ್ ಆಯಿತು. ಅಂದರೆ ನಿಮಗೆ ಇಪ್ಪತ್ತ್ಮೂರು ವರ್ಷ ಸಾಕಿದವ್ರಿಗೆ ಇಪ್ಪತ್ತ್ಮೂರು ವರ್ಷ ವಾಪಸ್ ಕೊಡಬೇಕು ಅಂದರೆ ಇಪ್ಪತ್ತ್ಮೂರು ವರ್ಷದೊಳಗೆ ಸೆಟ್ಲ್ ಆಗಬೇಕು. ಇಲ್ಲಾಂದ್ರೆ ನೀವು ಮೂವತ್ತ್ಮೂರು ವರ್ಷಕ್ಕೆ ನಿಮಗೆ ಜಾಬ್ ಸಿಗೋಷ್ಟೊತ್ತಿಗೆ ನಿಮ್ಮನ್ನು ಯಾರು ಇಷ್ಟು ದಿನ ಚೆನ್ನಾಗಿ ನೋಡ್ಕೊಂಡಿರ್ತಾರಲ್ಲ ಅವ್ರು ಇರ್ತಾರೆ ಅನ್ನೋ ಗ್ಯಾರಂಟಿ ಇರಲ್ಲ. ನಿಮಗೆ ಒಂದಿನ ಜಾಬ್ ಸಿಗುತ್ತೆ, ಕಾರಲ್ಲಿ ಹೋಗ್ತಾ ಇರ್ತೀಯ, ಅಮ್ಮನೋ ಅಪ್ಪನೋ ನೆನಪಾಗ್ತಾರೆ, ಈ ಕಾರಿನ ಪಕ್ಕದ ಸೀಟ್ದಲ್ಲಿ ಅವ್ರು ಇರಬೇಕಿತ್ತು ಅಂತ. ಬಟ್ ಅವ್ರಿಲ್ಲ. ಮಿಸ್ ಮಾಡಿದವ್ರು ಯಾರು? ನೀವೇ ಮಿಸ್ ಮಾಡಿದವರು. ಇಪ್ಪತ್ತ್ಮೂರು ವರ್ಷಕ್ಕಾರು ಸೆಟ್ಲ್ ಆಗಿದ್ರೆ ಹತ್ತು ವರ್ಷ ಅವ್ರಿಗೆ ರಾಯಲ್ ಲೈಫ್ ಕೊಡ್ಬೋದಿತ್ತಲ್ಲ.